ಹಾಯ್, ಹಲೋ, ನಮಸ್ಕಾರ. Dhanu creation YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವು ಇವತ್ತು ತೋಟಕ್ಕೆ ಮದ್ದು ಬಿಡಬೇಕಂತೇಳಿ ಆಯೋಜನೆ ಮಾಡ್ಕೊಂಡಿದ್ದೀವಿ. ಸೊ ಇವತ್ತು ಮದ್ದು ಬಿಡುವವರು ಕೂಡ ಬಂದಿದ್ದಾರೆ. ಈಗ ಇನ್ನು ಕೆಲವೇ ಕ್ಷಣಗಳಲ್ಲಿ ಮದ್ದು ಬಿಡ್ ಬಂದು
ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಕೆಲವೇ ಕ್ಷಣಗಳಲ್ಲಿ ಮದ್ದು ಬಿಡಲಿಕ್ಕಿದೆ ತೋಟಕ್ಕೆ ಎಲ್ಲ. ಹಾಗೆ ಸ್ವಲ್ಪ ಮಳೆ ಬರುವ ವಾತಾವರಣ ಕೂಡ ಇದೆ. ಬೆಳಿಗ್ಗೆ ಸ್ವಲ್ಪ ಲೈಟಾಗಿ ಬಂದೋಯ್ತು, ಈಗಿನ್ನು ಮತ್ತೊಮ್ಮೆ ಮಳೆ ಬರುವ ರೀತಿ ಕೂಡ ಇದೆ. ಅದರ ಮಧ್ಯದಲ್ಲಿ ನಾವು ಮದ್ದನ್ನು ಬಿಡುವಂಥದ್ದು, ನೋಡುವ ಹೇಗೆ ಆಗ್ತದೆ ಅಂತೇಳಿ. ಇಲ್ಲಿ ಜೋರಾಗಿ ಮಳೆ ಬರ್ತಾ ಉಂಟು. ಮಳೆಗೆ ನಿಂತದ್ದು ಹೇಗೆ ಅಂತ ಹೇಳಿದ್ರೆ, ಬಾಳೆ ಎಲೆ ಕೆಳಗಡೆ ನಿಂತ್ಕೊಂಡಿರುವಂಥದ್ದು. ಸೊ ಮಳೆಗೆ ಜೋರು ಮಳೆ ಬರ್ತಾ ಉಂಟು ಕಂಡಾಕೆ. ತೋಟದಲ್ಲಿ ಇದ್ದೇವೆ ಈಗ ಮದ್ದು ಬಿಡ್ತಾ. ಅಲ್ಲಿ ಅಪ್ಪನವರು ನೋಡಿ, ಓ ಅಲ್ಲಿ ಅಪ್ಪನವರೆಲ್ಲ ಅಲ್ಲಿ ನಿಂತಿದ್ದಾರೆ, ಅಪ್ಪ ಮತ್ತೆ ಮಾವ. ಆ್ಯಂಡ್ ಇಲ್ಲೆಲ್ಲ ಇದಕ್ಕೆ ಡ್ರಮ್ಮಿಗೆಲ್ಲ ಮುಚ್ಚಳ ಇಟ್ಟಿರುವಂಥದ್ದು, ಡ್ರಮ್ ಮತ್ತು ಮಿಷನಿಗೆ. ಯಾಕಂತೇಳಿ ಜೋರು ಮಳೆ ಬರ್ತಾ ಉಂಟು. ಮಳೆಯಲ್ಲಿ ಕಾಣಿಸ್ತಿಲ್ಲ ನಿಮಗೆ ಬಹುಶಃ. ನೋಡಿ, ಈ ರೀತಿಯಲ್ಲಿ ಬಾಳೆ ಮರದ ಕೆಳಗಡೆ, ಎಲೆಯ ಕೆಳಗಡೆ ನಿಂತಿರುವಂಥದ್ದು. ಆದರೂ ಕೂಡ ಒದ್ದಾಗ್ತಾ ಇದ್ದೀನಿ ಸೈಡಿಂದ. ಓ ನೋಡಿ, ಇದೆಲ್ಲ ಸ್ವಲ್ಪ ಹೋಗಿದೆ, ಬಾಳೆ ಎಲೆ ಎಲ್ಲ ಹೋಗಿದೆ. ಇದೆಲ್ಲ ನೀರು ಒಳಗಡೆ ಬರ್ತಾ ಉಂಟು. ಇಲ್ಲಿಂದ ಬೇರೆ ಕಡೆ ಹೋಗ್ಬೇಕಿತ್ತು. ನಾನು ಅವಸರದಲ್ಲಿ ಇದಕ್ಕೆ ಬಂದು ನಿಂತದ್ದು ನೋಡಿ.
ಅಪ್ಪ ಮತ್ತು ಮಾವ ಮಳೆ ಬಂತಂತೇಳಿ ಚಹಾ ಕುಡಿಲಿಕ್ಕೆ ಹೋಗಿದ್ದಾರೆ. ಸೊ ನಾವಿವಾಗ ಹೀಗೆ ತೋಟದಲ್ಲಿ ಸುತ್ತಾಡುವ ಸ್ವಲ್ಪ. ಇಲ್ಲಿ ಮೋಸ್ಟ್ಲಿ ಪೇರಳೆ ಇರ್ಬೋದು, ಪೇರಳೆ ಹಣ್ಣು. ಸೊ ಪೇರಳೆ ಇದೆಯಾ ಅಂತೇಳಿ ನೋಡುವ, ಇದ್ದರೆ ಒಂದು ತಿನ್ನುವ ಅಂತೇಳಿ. ಚಹಾ ನಾನು ಬೆಳಿಗ್ಗೆ ಕುಡಿದದ್ದಷ್ಟೇ, ಈಗ ಮತ್ತೆ ಕುಡಿಲಿಕ್ಕೆ ಇಷ್ಟ ಇಲ್ಲ. ಸೊ ಹಾಗೆ ಬರುವ. ನೋಡಿ ಇಲ್ಲಿ ಪಪ್ಪಾಯ ಆಗಿದೆ. ಸೊ ನೋಡುವ ಏನಾದರೂ ತಿನ್ನಲಿಕ್ಕೆ ಪೇರಳೆ ಸಿಗ್ತದ ಅಂತೇಳಿ. ಪೇರಳೆಯ ಗಿಡ ಇಲ್ಲಿ ನೋಡ್ಬೋದು. ಆ್ಯಕ್ಚುಲಿ ಇದು ಪೇರಳೆಯ ಗಿಡ ಇಲ್ಲಿ ನೀವು ನೋಡ್ಬೋದು. ಆ್ಯಕ್ಚುಲಿ ಇದು ನೋಡಿ ಅಲ್ಲಿ ಉಂಟು ಬುಡ, ಅದನ್ನು ಈ ಕಡೆ ಬಗ್ಗಿಸಿದ್ದು, ಅಂದರೆ ಸುಲಭವಾಗಿ ನಮಗೆ ಕೈಗೆ ಸಿಗುವ ಹಾಗೆ. ನೋಡಿ ಇಲ್ಲಿ ಕಾಯಿ ಪೇರಳೆಲ್ಲ ಉಂಟು. ಇದು ಆ್ಯಕ್ಚುಲಿ ದೊಡ್ಡದಾಗ್ತದೆ, ಆದರೆ ಇಲ್ಲಿ ಈ ಕೆಲವು ಅಳಿಲು ಅಥವಾ ಇನ್ನಿತರ ಪ್ರಾಣಿಗಳು ಅದನ್ನು ದೊಡ್ಡದಾಗಲಿಕ್ಕೆ ಬಿಡುವುದಿಲ್ಲ. ನೋಡಿ ಇಲ್ಲಿ ಈ ರೀತಿಯಲ್ಲಿ ತಿಂತದೆ ಅದು. ನೋಡಿ ಈ ರೀತಿಯಲ್ಲಿ ಅದು ದೊಡ್ಡದಾಗಲಿಕ್ಕೆ ಬಿಡುವುದಿಲ್ಲ. ಹಾಗೆ ಸಣ್ಣ ಸಣ್ಣದು ಇರುವಾಗಲೇ ನಾವು ಅದನ್ನು ತೆಗೆದು ತಿನ್ನಬೇಕಾಗ್ತದೆ. ಕಾಯಿಗಳಿದ್ದಾವೆ ತುಂಬ, ಅಲ್ಲಲ್ಲಿ ಇದ್ದಾವೆ ನೋಡ್ಬೋದು. ಇಲ್ಲಿ ಕೂಡ ಒಂದು ಇದೆ. ಸೊ ನೋಡಿ ಈಗ ಇದನ್ನೇ ಕೊಯ್ಯುವಂಥದ್ದು. ಸ್ವಲ್ಪ ಕಾಯಿ ಇದು, ಬಟ್ ತಿನ್ನಲಿಕ್ಕೆ ಚೆಂದ ಆಗ್ತದೆ. ಇದು ನಮ್ಮ ಅಲತ್ತು ಮನೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆಯಿತು, ಆಲ್ಮೋಸ್ಟು ತೆಗೆದಾಗಿದೆ, ಇನ್ನು ಸ್ವಲ್ಪ ಬಾಕಿ ಇದೆ. ಸೊ ಇದು ಈಗ ಪೇರಳೆ ಹಣ್ಣು. ಸೊ ಇದೀಗ ಪೇರಳೆ ಹಣ್ಣು ಇನ್ನೊಂದು ಸಿಕ್ಕಿದೆ, ತಿಂದು ನೋಡುವ. ಕಾಯಿ ಆದರೆ ಚೆಂದ ಇರ್ತದೆ ಇದು. ಕಾಯಿ ಆದರೂ ಸ್ವಲ್ಪ ರುಚಿ ಇರ್ತದೆ. ನಿಜವಾಗಿ ಕಾಯಿ ತಿನ್ನಲಿಕ್ಕೆ ಚೆಂದ ಆಗ್ತದೆ ಹಣ್ಣಿಗಿಂತ. ಒಂದು ಸಾರಿ ಮಳೆ ಬಂದೋಯ್ತು, ಈಗ ಮತ್ತೊಮ್ಮೆ ಮಳೆ ಬರಲಿಕ್ಕೆ ಬರ್ತಾ ಉಂಟು ಲೈಟಾಗಿ. ಅಲ್ಲಿ ಮದ್ದು ಬಿಡ್ತಾ ಇದ್ದಾರೆ. ಇದು ಎರಡನೇ ಡ್ರಮ್ ಇವಾಗ.
ಮಳೆ ಬಂದರೆ ಬರ್ತಾ ಉಂಟು, ಅದಕ್ಕೋಸ್ಕರ ಮಿಷನನ್ನು ಬಂದ್ ಮಾಡುವಂಥದ್ದು. ಆ್ಯಂಡ್ ಅಲ್ಲಿ ಅದು ಅರ್ಧ ಡ್ರಮ್ ಮೊದಲೇ ತುಂಬಿಸಿಡುವಂಥದ್ದು. ಯಾಕಂತ ಹೇಳಿದರೆ ಇವತ್ತು ಅದೇ ಹಾಗೆ ಹೇಳಿದ ಹಾಗೆ ಒಂದೇ ಡ್ರಮ್ ಇರುವುದು, ಇಲ್ಲದಿದ್ದರೆ ಎರಡು ಡ್ರಮ್ ಇರ್ತಾ ಇತ್ತು. ಸಾಮಾನ್ಯವಾಗಿ ಇವಾಗ ಈಗ ಇಷ್ಟು ಖಾಲಿ ಆದಮೇಲೆ ಇದಕ್ಕೆ ಬೇರೆ ಕಡೆ ಹೋಗಿ ಮಾಡುವಂಥದ್ದು, ಅದು ಅಷ್ಟರವರೆಗೆ ಅದರಲ್ಲಿ ರನ್ ಆಗ್ತಾ ಇರ್ತದೆ. ಮತ್ತು ಅಂದರೆ ಮದ್ದು ಬಿಡುವಂಥದ್ದನ್ನು ನಿಲ್ಲಿಸಲಿಕ್ಕಿಲ್ಲ ಅಂತೇಳಿ ಕಂಟಿನ್ಯೂಸ್ ಆಗಿ ಮದ್ದು ಬಿಡುವಂಥದ್ದು ಬಿಡ್ತಾನೆ ಇರ್ತದೆ. ಆ ರೀತಿ ಮಾಡೋದಕ್ಕೋಸ್ಕರ ಅದು ಎಕ್ಸ್ಟ್ರಾ ಮೊದಲೇ ಸಣ್ಣ ಡ್ರಮ್ಮಲ್ಲಿ ಮಾಡಿಡುವಂಥದ್ದು. ಈಗ ಮತ್ತೊಮ್ಮೆ ಮಳೆ ಬರುವ ರೀತಿ ಕಾಣಿಸ್ತಾ ಇದೆ, ಎಂತ ಮಾಡೋದು ಗೊತ್ತಾಗ್ತಾ ಇಲ್ಲ. ಲೈಟಾಗಿ ಮಳೆ ಬರ್ತಾ ಉಂಟು ಒಂದೊಂದು ಹನಿ. ಒಂದು ಕಡೆಯಿಂದ ಕತ್ತಲು ಕೂಡ ಆಗ್ತಾ ಬಂತು, ಕತ್ತಲಾಗ್ತು. ಒಮ್ಮೆ ಮಳೆ ಬರುವ ರೀತಿ ಕಾಣಿಸ್ತಾ ಉಂಟು, ಮತ್ತೊಮ್ಮೆ ಮಳೆ ಬರ್ತಾ ಉಂಟು ಲೈಟಾಗಿ. ಒಮ್ಮೆ ಬಂದೋಯ್ತು. ಈಗ ಮತ್ತೆ ಎರಡನೇ ಡ್ರಮ್ಮು ಸ್ಟಾರ್ಟ್ ಮಾಡುವಾಗ ಮತ್ತೆ ಮಳೆ ಜೋರಾಗಿ ಬರಲಿಕ್ಕೆ ಪ್ರಾರಂಭ ಆಯಿತು. ನಿಲ್ಲಿಸ್ಬೇಕಾಗ್ತೇವಾ ಅಂತ ಈಗ ಮತ್ತೊಮ್ಮೆ. ಇದಕ್ಕೆ ಈಗ ಮಳೆ ಬರುವಾಗ ಈ ರೀತಿ ಮುಚ್ಚಿಡಬೇಕು. ಇನ್ನು ಅದಕ್ಕೊಂದು ಮುಚ್ಚಳ ಇತ್ತು ಈ ಡ್ರಮ್ಮಿಗೆ. ಕೆಂಪುದ ಮುಚ್ಚಳ ಹಿಡ್ದೇರೆ, ಕೆಂಪುದ ಮುಚ್ಚಳ ಅಲ್ಲ ಐನ್ಕೊಂಡೇರಾ ಐಕ್ ರಡ್ಡೆ ಕಾವಡು.
ಸ್ವಲ್ಪ ಜೋರಾಗಿ ಮಳೆ ಬಂತು. ಮಳೆ ಬಂತಂತೇಳಿ ನಾನು ಮತ್ತೆ ಸೀದಾ ಮನೆಗೆ ಬಂದೆ. ಸ್ವಲ್ಪ ಇನ್ನು ಎಕ್ಸಾಮಿಗೆ ಈಗ ರಜೆ ನಮಗೆ ಓದಲಿಕ್ಕೆ, ಹಾಗೆ ಸ್ವಲ್ಪ ಎಕ್ಸಾಮಿಗೆ ಓದುವ.
Congratulation brother, congratulation.
So ಮಳೆ ಈಗ ಸ್ವಲ್ಪ ಕಮ್ಮಿ ಆಗ್ತಾ ಬಂತು. ಈಗ ಮತ್ತೆ ಅವರಿನ್ನು ಮದ್ದು ಬಿಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಹಾಗೆ. ಸೊ ಇವತ್ತಿನ ಈ ಒಂದು ವಿಡಿಯೋ ಸಣ್ಣದಾಗಿ ಒಂದು ವಿಡಿಯೋ ಮಾಡುವ ಅಂತೇಳಿ ಮಾಡಿದ್ದಷ್ಟೇ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ
ಸರಪಕ ಸರಪಕರಾಯ್ತು ಸರಪಕರಾಯ್ತು. Yes, okay, thank you.
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದ.